ಮೇಲೆ ಇಂದಿನ ದಿನದ ಪ್ರಾತ್ಯಕ್ಷಿಕೆಯನ್ನು ವ್ಯಕ್ತಪಡಿಸ್ತೀವಿ. ಈ ಕಲಿಕಾ ಫಲದಿಂದ ಮಕ್ಕಳಲ್ಲಿ ಸಾಮಾಜಿಕ ಮೌಲ್ಯ ವಿಷಯಗಳ ಓದುವಿಕೆ ಮತ್ತು ಲಿಖಿತವಾಗಿ ಕುರಿತು ಚರ್ಚಿಸೋದು, ಲಿಖಿತವಾಗಿ ಅಭಿವ್ಯಕ್ತಪಡಿಸೋದು, ಈ ಎಲ್ಲಾ ಸಾಮಗ್ರಿಗಳನ್ನ ಅವರು ಕಲಿತುಕೊಳ್ಳುವಂತಹ ಒಂದು ಕಲಿಕಾ ಫಲದ ಆಧಾರದ ಮೇಲೆ ಇವತ್ತಿನ ಪ್ರಾತ್ಯಕ್ಷಿಕ ಪಾಠ. ಎಲ್ಲರಿಗೂ ಒಂದು ಸಣ್ಣದಾದ ಪ್ರಶ್ನೆ. ಇರುಳಿರುಳಲಿದು ದಿನ ದಿನ ಬೆಳಗ್ಗೆ ಸುತ್ತಮುತ್ತಲೂ ಮೇಲೆ ಕೆಳಗೆ ಗಾವುದ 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 ಮುಂದೆ ಎವೆದೆರೆ ದಿಕ್ಕುವ ಹೊತ್ತಿನ ಒಳಗೆ ಹಕ್ಕಿ ಹಾರುತ್ತಿದೆ ನೋಡಿದಿರಾ, ಹಕ್ಕಿ ಹಾರುತ್ತಿದೆ ನೋಡಿ. ಎಲ್ಲರಿಗೂ ಬರುತ್ತಲ್ಲ ಮಕ್ಕಳ ಇದು ಹಾಡು? ಯಾರು ಬರ್ದಿದ್ದು? Da. Ra. Bendre ಅವರು ಬರ್ದಿದ್ದು. ಈ ಕವಿತೆನ Da. Ra. Bendre ಅವರು ಬರ್ದಾರ, ಹೌದಾ? ಹಾಗೆ ಭೂಮಿಗೆ ಬಿದ್ದ ಬೀಜ, ಎದೆಗೆ ಬಿದ್ದ ಅಕ್ಷರ ಇಂದಿಲ್ಲ ನಾಳೆ ಫಲ ಕೊಟ್ಟೆ ಕೊಡ್ತಾರೆ. ಈ ಮಾತನ್ನ ಹೇಳಿದವರು ಯಾರು? ಕುವೆಂಪುಗಳು. ನಾವೆಲ್ಲ ಈ ಪಾಠಗಳನ್ನ ಮೊದಲನೇ ಹಂತದಲ್ಲಿ ಕಲ್ತಿದೀವಲ್ಲ, ಆ ಲೇಖಕರು. ಓಕೆ, ದಿನ ಬೆಳಗ್ಗೆ ಬಂದಾಗ ಪ್ರಾರ್ಥನೆಯಲ್ಲಿ ನಾಡು ಗೀತೆಯನ್ನು ಹೇಳ್ತೀವಿ. ಯಾವುದು? ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಹೌದಾ? ಇದು ಕವಿತೆಯನ್ನ ಬರೆದವರು ಯಾರು? ಎಲ್ಲರಿಗೂ ಗೊತ್ತಿದ್ದಾರೆ, ನಮ್ಮ ರಾಷ್ಟ್ರಕವಿ ಜ್ಞಾನಪೀಠ ಪ್ರಶಸ್ತಿ ವಿಜೇತರಾದಂತಹ ಕುವೆಂಪು ಅವರು ಬರೆದಂತಹ ಗಾಯನವನ್ನ ದಿನಾಲೂ ನಾವು ಹಾಡ್ತಿದೀವಿ. ಇಂದು ಮಕ್ಕಳೇ ನಾವೆಲ್ಲರೂ ಕುವೆಂಪು ಅವರ ಒಂದು ಪರಿಚಯವನ್ನ ಮಾಡಿಕೊಳ್ಳೋಣ, ಸರಿನಾ? ಸರಿ, ಈಗ ಇಲ್ಲಿ ಬೋರ್ಡ್ ಮೇಲೆ ನಾನು ಒಂದು ಶೀಟನ್ನ ಹಂಚಿದ್ದೇನೆ. ಅಲ್ಲಿ ನೋಡಿ, ಇಲ್ಲಿ ಇದು ರಾಷ್ಟ್ರಕವಿ ಕುವೆಂಪು ಅವರ ಪರಿಚಯದ ಶೀಟು. ಮೊಟ್ಟ ಮೊದಲಿಗೆ ಕುವೆಂಪು ಅವರು ಕರೆಯೋಣ ವೇದಿಕೆಗೆ. ಕುವೆಂಪು ಅವರು ಆಗಮಿಸಿ ಬಂದು ಕೂತ್ಕೊಳ್ಬೇಕು. ಇವರ ಪೂರ್ಣ ಹೆಸರು ಏನಂದ್ರೆ ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ. ಆ ವಿದ್ಯಾರ್ಥಿ ವೇದಿಕೆಗೆ ಬರ್ಬೇಕು. ಮೂರನೇದು, ಇವರು ಡಿಸೆಂಬರ್ 29, 1904ರಲ್ಲಿ ಜನಿಸಿದ್ರು. ಆ ವಿದ್ಯಾರ್ಥಿ ಬರ್ಬೇಕು. ನೆಕ್ಸ್ಟ್, ಇವರು ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಕುಪ್ಪಳ್ಳಿಯಲ್ಲಿ ಜನಿಸಿದ್ರು. ಆ ವಿದ್ಯಾರ್ಥಿ ವೇದಿಕೆಗೆ ಬರ್ಬೇಕು. ಇವರು ಬಹಳಷ್ಟು ಕೃತಿಗಳನ್ನ ಬರೆದಿದ್ದಾರೆ. ಅದರಲ್ಲಿ ಆಯ್ದ ಕೆಲವೊಂದು ಕೃತಿಗಳ ಹೆಸರನ್ನು ಹೇಳ್ತೀನಿ. ಪಾಂಚಜನ್ಯ ಬರ್ಬೇಕು, ಪಕ್ಷಿಕಾಶಿ ನೀವು ಸಹ ವೇದಿಕೆಗೆ ಬರ್ಬೇಕು, ಕೊಳಲು ನೀವು ಬರ್ಬೇಕು, ಜಲಗಾರ, ಯಮನ ಸೋಲು, ಬೆರಳಿಗೆ ಕೊರಳ್, ಮಲೆಗಳಲ್ಲಿ ಮದುಮಗಳು, ಕಾನೂರು ಸುಬ್ಬಮ್ಮ ಹೆಗ್ಗಡತಿ. ಇವರು ಇಷ್ಟೆಲ್ಲಾ ಕೃತಿಗಳನ್ನ ಬರೆದಿದ್ದಕ್ಕೆ ಇವರಿಗೆ ಸಾಕಷ್ಟು ಪ್ರಶಸ್ತಿಗಳು ಅರಸ್ಕೊಂಡು ಬಂದವು. ಅದರಲ್ಲಿ ಪ್ರಮುಖವಾದ ಪ್ರಶಸ್ತಿಗಳಂದ್ರೆ ಇವರು ಬರೆದಂತಹ ಮೇರು ಕೃತಿ ಶ್ರೀ ರಾಮಾಯಣ ದರ್ಶನ. ಈ ಕೃತಿಗೆ 1998ರಲ್ಲಿ ಜ್ಞಾನ, ಸಾರಿ, ಕ್ಷಮಿಸಿ, 1968ರಲ್ಲಿ ಜ್ಞಾನಪೀಠ ಪ್ರಶಸ್ತಿ ದೊರೆತಿದೆ. ಹಾಗೂ ಅದೇ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಸಿಕ್ಕಿದೆ. ಆ ವಿದ್ಯಾರ್ಥಿ ಸಹ ವೇದಿಕೆಗೆ ಬಂದು ಕೂತ್ಕೊಂಡಿದ್ದಾರೆ. ಹಾಗೆಯೇ ಇವರಿಗೆ 1988ರಲ್ಲಿ ಪಂಪ ಪ್ರಶಸ್ತಿ ಸಿಕ್ಕಿದ್ದು, ಆ ವಿದ್ಯಾರ್ಥಿಯು ವೇದಿಕೆಗೆ ಬರಬೇಕು. ಅಲ್ಲದೆ ಶ್ರೀಯುತರಿಗೆ ರಾಷ್ಟ್ರಕವಿ ಪ್ರಶಸ್ತಿ ಸಿಕ್ಕಿದೆ, ಆ ವಿದ್ಯಾರ್ಥಿಯು ಬರಬೇಕು. 1992ರಲ್ಲಿ ಕರ್ನಾಟಕ ರತ್ನ ಪ್ರಶಸ್ತಿ ದೊರೆತಿದೆ, ಅವರು ಬರಬೇಕು. ಧಾರವಾಡದಲ್ಲಿ ನಡೆದ 1957ನೇ ಏಳ 39ನೇ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷವನ್ನ ಇವರು ವಹಿಸಿಕೊಂಡು ಸಾಹಿತ್ಯವನ್ನ ಮಾಡಿದ್ರು. ಆ ವಿದ್ಯಾರ್ಥಿಯು ಸಹ ವೇದಿಕೆಗೆ ಬರಬೇಕು. ಈ ಪ್ರಸ್ತುತ ನಾವೇನ್ ಕಲಿತಿದ್ವಿ ಆ ವಿದ್ಯಾರ್ಥಿಗೆ ಹೇಳ್ತೀನಿ. ಸೊ ಇವರು 11-11-1994ರಲ್ಲಿ ಮರಣ ಹೊಂದುತ್ತಾರೆ ಆ ವಿದ್ಯಾರ್ಥಿ. ಸೊ ಇಲ್ಲಿ ನಾನು ಸಾಕಷ್ಟು ವಿದ್ಯಾರ್ಥಿಗಳನ್ನ ವೇದಿಕೆಗೆ ಪೂರ್ವಭಾವಿಯಾಗಿ ತಯಾರು ಮಾಡಿ ಕರೆದುಕೊಂಡು ಕುಂದಿರಿಸಿದ್ದೇನೆ. ಹೇಳುವ ವಿಷಯವೇನೆಂದರೆ, 3 ಅಂಕದ ಒಂದು ಕವಿ ಪರಿಚಯವನ್ನ ವರ್ಗ ಕೋಣೆಯಲ್ಲಿ ನನ್ನ 40 ನಿಮಿಷ ಅವಧಿಯಲ್ಲಿ ಸಂಕ್ಷಿಪ್ತವಾಗಿ ಹೇಗೆ ಎಲ್ಲಾ ವಿದ್ಯಾರ್ಥಿಗಳು ಮನನ ಮಾಡಿಕೊಂಡಿರ್ಬೇಕು, ಕ್ಲಾಸ್ ರೂಮ್ ನಲ್ಲಿನೇ ಕಲ್ತು ನೆನಪಿಟ್ಕೋಬೇಕು ಅನ್ನುವಂತಹ ಒಂದು ಚಟುವಟಿಕೆಯಾಗಿದೆ. ಈಗ ಈ ವೇದಿಕೆ ಮೇಲಿರುವಂತಹ ವಿದ್ಯಾರ್ಥಿಗಳು ತಮ್ಮ ತಮ್ಮ ಹೆಸರನ್ನ ಪ್ರಸ್ತುತಪಡಿಸ್ತಾರೆ, ತಮ್ಮ ಪರಿಚಯವನ್ನ ಹೇಳ್ತಾರೆ. ಎಲ್ಲರೂ ಲಕ್ಷ್ಯ ಕೊಟ್ಟು ಕೇಳಬೇಕು, ಯಾಕೆಂದರೆ ನಂತರ ಅವರು ತಮ್ಮ ಹೆಸರನ್ನ ಮರೆಮಾಚುತ್ತಾರೆ, ನೀವು ಅವರ ಹೆಸರನ್ನ ಗುರುತಿಸ್ಬೇಕು. ಸೊ ಇದು ನನ್ನ ಕ್ಲಾಸಿನ ಚಟುವಟಿಕೆ. ಮಕ್ಕಳೇ, ನಿಮ್ಮ ಪರಿಚಯವನ್ನ ಪ್ರಾರಂಭ ಮಾಡಿ.
ನನ್ನ ಹೆಸರು ಕುವೆಂಪು.
ನನ್ನ ಪೂರ್ಣ ಹೆಸರು ಹುಬ್ಬಳ್ಳಿ ವೆಂಕಟಪ್ಪ ಪುಟ್ಟಪ್ಪ.
ನಾನು ಕುವೆಂಪು ಆದ ನಾನು 29 ಡಿಸೆಂಬರ್ 1904ರಲ್ಲಿ ಹುಟ್ಟಿದ್ದೇನೆ.
ನಾನು ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕು ಕುಪ್ಪಳ್ಳಿಯಲ್ಲಿ ಜನಿಸಿದೆ.
ಜೋರಾಗಿ ಹೇಳಬೇಕು.
ನನ್ನ ಪ್ರಮುಖ ಕೃತಿ ಪಾಂಚಜನ್ಯ. ನಾನು ಕವನ ಸಂಕಲನ ಪಕ್ಷಿಕಾಶಿ.
ನಾನು ಕೊಳಲು. ನಾನು ಜಲಗಾರ.
ಯಮನಿಸೋಲು.
ನಾನು ಕುವೆಂಪುರವರ ಕೃತಿ ನೆರಳಿಗೆ ಕೊರಳು.
ನನ್ನ ಮಲೆಗಳಲ್ಲಿ ಮದುಮಗಳು ನನ್ನ
ಪ್ರಮುಖ ಕಾದಂಬರಿ.
ಕುವೆಂಪು ಅವರ ಕಾದಂಬರಿ ಕಾನೂನು
ಕಾನೂರು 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 ಸುಬ್ಬಪ್ಪ ಹೆಗ್ಗಡೆ.
ನಾನು ಶ್ರೀ ರಾಮಾಯಣ ದರ್ಶನಂ ಎಂಬ ಕೃತಿ ನನಗೆ 1968ರಲ್ಲಿ ಭಾರತೀಯ ಜ್ಞಾನಪೀಠ ಪ್ರಶಸ್ತಿ ಹಾಗೂ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರಕಿದೆ.
ನನಗೆ 1988ರಲ್ಲಿ ಪಂಪ ಪ್ರಶಸ್ತಿ ದೊರೆತಿತು.
ನಾನು ರಾಷ್ಟ್ರ ಕವಿ ಪ್ರಶಸ್ತಿ.
1964ರಲ್ಲಿ.
ಕುವೆಂಪು ಅವರಿಗೆ ಹಲವಾರು ಪ್ರಶಸ್ತಿಗಳು ದೊರಕವ. ಅದರಲ್ಲಿ ಇದು ಒಂದು. ಕರ್ನಾಟಕ ಸರ್ಕಾರ 1964ರಲ್ಲಿ ಮೊಟ್ಟ ಮೊದಲನೇದಾಗಿ ನನ್ನನ್ನು ಅಂದ್ರೆ ರಾಷ್ಟ್ರಕವಿ ಪ್ರಶಸ್ತಿಯನ್ನ ನೀಡಿದೆ.
ಆಯ್ಕೆ ಮಾಡಿ.
ನನಗೆ 1992ರಲ್ಲಿ ಕರ್ನಾಟಕ ರತ್ನ ಪ್ರಶಸ್ತಿ ಲಭಿಸಿದೆ.
ನನ್ನನ್ನು ಕುವೆಂಪು ಅಂತ ಪರಿಚಯಿಸುತ್ತಾ ಧಾರವಾಡದಲ್ಲಿ 1957ರಂತ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ 39ನೇ ಒಂದು ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ವಹಿಸಿ ಕನ್ನಡ ಸಾಹಿತ್ಯವನ್ನ ಎಲ್ಲರ ಮನದಾಳದಲ್ಲಿ ಪರಿಚಯಿಸುತ್ತಾ ಕನ್ನಡದ ಕಂಪನ್ನ ಬೆರಗುಗೊಳಿಸಲು ಯಶಸ್ವಿಯಾಗಿದೆ.
ವಿದ್ಯಾರ್ಥಿಗಳೇ, ಇಂದಿನ ದಿನ
ಇನ್ನೊಬ್ರು ಇದ್ದಾರೆ.
1994ರಂದು ಮೈಸೂರಿನಲ್ಲಿ ನಿಧನರಾದರು.
ಈ ದಿನ ಇವರ
ಅದನ್ನ ಸ್ವಲ್ಪ
ವಿಷಾದವಾಗಿ ಹೇಳ್ರಲ್ಲ.
ನಾವು 11-11-1994ರಲ್ಲಿ ಮೈಸೂರಿನಲ್ಲಿ ನಿಧನರಾದರು.
ಇನ್ನೂ ಬರ್ಬೇಕು ಚೆನ್ನಾಗಿ.
ಎಲ್ಲ ಮಕ್ಕಳಿಗೆ ಕೂತ್ಕೊಂಡಂತಹ ವಿದ್ಯಾರ್ಥಿಗಳು ಎಲ್ಲರೂ ಗಮನಿಸಬೇಕು. ಇವರ ಇವತ್ತಿನ ದಿನ ಸಂಪೂರ್ಣವಾಗಿ ನೀವು ಇವರ ಹೆಸರುಗಳಿಂದನೇ ಕರಿಬೇಕು. ಅಂದ್ರೆ ಈ ಕೃತಿಗಳು, ಪ್ರಶಸ್ತಿಗಳು ನಿಮಗೆ ನೆನ್ಪುಳಿಯುತ್ತೆ. ಅದಕ್ಕೆ ನಿಮಗೆ ನೆನ್ಪುಳಿಬೇಕಂದ್ರೆ ನನ್ನ ಈ ಕ್ಲಾಸ್ ರೂಮ್ ನಲ್ಲಿ ಈಗಲೇ ನಿಮಗೆ ಇವರನ್ನ ಅದಲು ಬದಲು ಮಾಡ್ತೇನೆ. ಯಾರ್ದು ಹೆಸರು ಏನ್ ಅನ್ನೋದು ನೀವು ಗುರ್ತಿಡಿಬೇಕು. ಇದು ಚಟುವಟಿಕೆ, ಸರಿನಾ? ಸರಿ, ಎಲ್ಲಾರ್ದು ಹೆಸರು ನಮಗೆ ಗೊತ್ತಾಗಿದೆ. ಇನ್ನೊಂದ್ಸತಿ ನೋಡ್ರಿ, ಒಬ್ಬ ವಿದ್ಯಾರ್ಥಿ ಮೇಲ್ ಕೂತದು ಜೋರಾಗಿ ಅಲ್ಲಿರುವಂತಹ ಒಂದು ಲೇಖಕರ ಪರಿಚಯವನ್ನು ಸ್ಪಷ್ಟವಾಗಿ ಓದ್ಬೇಕು. ಯಾರು ಓದ್ತೀರಿ? ಓದ್ರಿ, ಓದ್.
ಮರುಸಿಂಚನ ತರಬೇತಿ 2024-25 ಚಟುವಟಿಕೆ ಆಧಾರಿತ ಪ್ರಾಯೋಗಿಕ ಪಾಠ, ರಾಷ್ಟ್ರಕವಿ ಕುವೆಂಪು ಅವರ ಪರಿಚಯ. ತಂಡದ ಹೆಸರು ಕುವೆಂಪು. ಇವರ ಪೂರ್ಣ ಹೆಸರು ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ. ಇವರು ಡಿಸೆಂಬರ್ 29, 1904ರಲ್ಲಿ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಕುಪ್ಪಳ್ಳಿಯಲ್ಲಿ ಜನಿಸಿದರು. ಇವರ ಕೃತಿಗಳು ಪಾಂಚಜನ್ಯ, ಪಕ್ಷಿಕಾಶಿ, ಕೊಳಲು, ಜಲಗ, ಯಮನ ಸೋಲು, ಬೆರಳಿಗೆ ಕೊರಳ್, ಮಲೆಗಳಲ್ಲಿ ಮದುಮಗಳು, ಕಾನೂನು ಸುಬ್ಬಮ್ಮ, ಸಾರಿ, ಕಾನೂರು ಸುಬ್ಬಮ್ಮ ಹೆಗ್ಗಡತಿ ಮುಂತಾದ ಕೃತಿಗಳನ್ನು ರಚಿಸಿದ್ದಾರೆ.
ಸುಬ್ಬಮ್ಮ.
ಇವರ ಶ್ರೀ ರಾಮಾಯಣ ದರ್ಶನಂ ಕೃತಿಗೆ 1900 ಅರವತ್ತೆಂಟರಲ್ಲಿ ಜ್ಞಾನಪೀಠ ಪ್ರಶಸ್ತಿ ದೊರೆತಿದೆ ಹಾಗೂ ಇವರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆತಿದೆ. ಇದೇ ಕೃತಿಗೆ 1988ರಲ್ಲಿ ಪಂಪ ಪ್ರಶಸ್ತಿ ಕೂಡ ಲಭಿಸಿದೆ. ಅಲ್ಲದೆ ಶ್ರೀಯುತರಿಗೆ ರಾಷ್ಟ್ರಕವಿ ಬಿರುದು 1964ರಲ್ಲಿ ದೊರೆತಿದೆ. 1997ರಲ್ಲಿ ಕರ್ನಾಟಕ ರತ್ನ ಪ್ರಶಸ್ತಿ ಕೂಡ ದೊರೆತೈತಿ. ನಂತರ ಇವರು ಧಾರವಾಡದಲ್ಲಿ ನಡೆದ 1957ರ 39ನೇ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು ಸಹ ಆಗಿದ್ದರು. ಪ್ರಸ್ತುತ ಪದ್ಯ ಭಾಗವನ್ನು ಅಂದ್ರೆ ಪ್ರಸ್ತುತ ಹಸುರ ಎಂಬ ಪದ್ಯ ಭಾಗವನ್ನು ಕುವೆಂಪು ಅವರ
ಪಕ್ಷಿ.
ಪಕ್ಷಿಕಾಶಿ ಕವನ ಸಂಕಲನದಿಂದ ಆಯ್ದುಕೊಳ್ಳಲಾಗಿದೆ. ಇವರು 11-11-1994ರಲ್ಲಿ ಮೈಸೂರಿನಲ್ಲಿ ನಿಧನರಾದರು.
ಶಬಾಷ್. ಈಗ ಎಲ್ಲರಿಗೂ ಗೊತ್ತಾಯ್ತಲ್ಲ? ಸರಿ ಮಕ್ಕಳೇ, ನೀವು ನಿಮ್ಮ ಹೆಸರನ್ನ ಮರೆಮಾಚಿ ಸ್ಥಾನವನ್ನ ಅದಲು ಬದಲು ಮಾಡಿಕೊಳ್ಳಿ. ನಿಮ್ಮ ಸ್ಥಾನವನ್ನ ಅದಲು ಬದಲು ಮಾಡಿಕೊಳ್ಬೇಕು. ಅಲ್ಲಿ ಅಲ್ಲಿ ಒಂದು ಜಾಗ ಖಾಲಿ ಇದೆ. ಇಲ್ಲಿ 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 ಇಲ್ಲಿ. ಸೊ ಮೊದಲಿಂದ ನಾವು ಪ್ರಾರಂಭ ಮಾಡೋದು. ವಿದ್ಯಾರ್ಥಿಗಳು ಇವರ ಹೆಸರು ಏನು ಹೇಳ್ಬೇಕು.
ಮಲೆಗಳಲ್ಲಿ ಮದುಮಗಳು ಕಾದಂಬರಿ ಶ್ರೇಷ್ಠ ಕಾದಂಬರಿ.
ತೋರ್ಸಮ್ಮ. ಆಯ್ತು, ಶಬಾಷ್. ಇವರ ಹೆಸರು ಯಾರು ಹೇಳ್ತೀರಿ?
ನಿಧನರಾದರು. ಕುವೆಂಪು ಅವರು ನಿಧನರಾದರು.
ನಾಲ್ಕರಲ್ಲಿ ನಿಧನರಾದಂತಹ ಇವರು.
ಎಸ್ ಎಸ್. ಸ್ವಲ್ಪ ಎತ್ತಿಲ್ರಿ ಅಂದ್ರೆ ಕಾಣ್ತದೆ. ಹಿಂಗ್ ಇಳೀರಿ, ಬಂದ ತಕ್ಷಣ ಹಿಂಗ್ ಇಳೀರಿ. ತೋರ್ಸ್ಬೇಕು. ರಾಷ್ಟ್ರಕವಿ ಕುವೆಂಪು.
ರಾಷ್ಟ್ರಕವಿ ಯಾವಾಗ ಸಿಕ್ತು ಅವರಿಗೆ ರಾಷ್ಟ್ರಕವಿ ಪ್ರಶಸ್ತಿ?
1994ರಲ್ಲಿ.
ನೆನಪಿರುತ್ತಾ?
ಓ ಎಸ್. ಪಂಪ ಪ್ರಶಸ್ತಿ. ಪಂಪ ಪ್ರಶಸ್ತಿ.
ಪಂಪ ಪ್ರಶಸ್ತಿ ಇದೆ.
ಎಸ್.
ಸರಿ, ನೆಕ್ಸ್ಟ್.
ಪಕ್ಷಿಕಾಶ. ಪಾಂಚಜನ್ಯ.
ಇವರ ಹೆಸರು?
ಕುಪ್ಪಳ್ಳಿ.
ಇವರು?
4 ಡಿಸೆಂಬರ್ 29.
ಜನನ ತಾರೀಕು. ಜನನ ಜನನ ma'am.
ನಾಲ್ಕರಲ್ಲಿ
Yes, very good, very good.
ಸರಿಯಾದ.
ರಾಷ್ಟ್ರಕವಿ ಕುವೆಂಪು.
ಹಾ, ಎಸ್ ಎಸ್ ಎಸ್.
ಅವರು?
ಇಲ್ಲ ಇಲ್ಲ.
ಪದ್ಮಶ್ರೀ.
ರತ್ನ, ಕರ್ನಾಟಕ ರತ್ನ ಪ್ರಶಸ್ತಿ.
ಕರ್ನಾಟಕ ರತ್ನ ಪ್ರಶಸ್ತಿ ದೊರೆತಿದ್ರಿ, ನೆನಪಿರ್ತೈತಾ?
ಹಾ ಹಾ.
ಸರಿಯಾದ.
ಬೆರಳು ಅಲ್ಲ ಅಲ್ಲ ಅಲ್ಲ, ಕೊಳಲು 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 ಕೊಳಲು. Very good.
ಇವ್ರು ಯಾರು?
ಯಮನ ಸೋಲು.
ಯಮನ.
ಎಲ್ಲಿಲ್ರಿ?
ತೀರ್ಥಹಳ್ಳಿ ತಾಲೂಕಿನ ಕುಪ್ಪಳ್ಳಿಯವರು.
ಶಿವಮೊಗ್ಗ ಜಿಲ್ಲೆ ಕುಪ್ಪಳ್ಳಿ ಅವರು. ಶಿವಮೊಗ್ಗ ಜಿಲ್ಲೆ ಕುಪ್ಪಳ್ಳಿ, ತೀರ್ಥಹಳ್ಳಿ ತಾಲೂಕು.
ತೀರ್ಥಹಳ್ಳಿ ತಾಲೂಕಿನವರ ಸ್ಥಾನ ಕುವೆಂಪು ಅವರ ಹುಟ್ಟಿದ ಇರುವಂತಹ ಸ್ಥಳದ ಹೆಸರು.
ಅಖಿಲ ಕರ್ನಾಟಕ ಸಾಹಿತ್ಯ
ಕನ್ನಡ ಸಾಹಿತ್ಯ ಸಮ್ಮೇಳನ ಧಾರವಾಡ.
ಅಧ್ಯಕ್ಷರು, ಧಾರವಾಡದಲ್ಲಿ ನಡೆದ ಸಭೆಯ ಅಧ್ಯಕ್ಷರು.
ಅಧ್ಯಕ್ಷರು.
ಎಸ್ ಎಸ್ ಕಾನೂರ ಸುಬ್ಬ ಬೆಳಗ್ಗೆ ರಾಮಾಯಣ
ಒಳ್ಳೆ ಎಲ್ಲರಿಗೂ ಧನ್ಯವಾದ. ಈಗ ಯಾರು ನೋಡ್ಲಾರ್ದಂಗೆ ಎಷ್ಟು ವಿಷಯಾಂಶಗಳನ್ನ ಹೇಳ್ತೀರಿ, ಎಲ್ಲ ಅಂಶ ಅಲ್ಲಿ ಬೋರ್ಡ್ ನೋಡಂಗಿಲ್ಲ. ಈ ಚಟುವಟಿಕೆ ಮಾಡಿಸೋದ್ರಿಂದ ವಿದ್ಯಾರ್ಥಿಗಳು ಏನ್ ಮಾಡ್ತಾರೆ, ಯಾವ ಒಂದು ಆ ಲೇಖಕರ ಪರಿಚಯ ಅಟ್ಲೀಸ್ಟ್ ಗುಂಪನ್ನ ತಂಡನ, ನೀನು ಒಂದು ಗುಂಪಿನ ತಂಡದಲ್ಲಿ ನೀವು ಅವರ ಹುಟ್ಟಿದ ಇಸವಿ ಮತ್ತು ಸ್ಥಳದ ಹೆಸರನ್ನ ಹೇಳಕ್ಕೆ ಹೇಳ್ಬೋದು. ಕೃತಿಗಳು ಒಂದು ಗುಂಪಿನವರು, ಪ್ರಶಸ್ತಿಗಳು ಒಂದು ಗುಂಪಿನವರು ಹೇಳ್ಬಿಟ್ಟು ಮುಗಿಸ್ತೀವಿ. ಸೊ ಈ ನಂತರ ಈ ಒಂದು ಪದ್ಯವನ್ನ ಕ್ಷಮಿಸಿ, ಈ ಒಬ್ಬ ಕವಿ ನಮ್ಮ ಒಂದು ಗದ್ಯ ಭಾಗಕ್ಕೆ ನಮ್ಮ ಪಠ್ಯ ಪುಸ್ತಕದಲ್ಲಿ ಇವ್ರದೊಂದು ಬಹಳ ಸುಂದರವಾದ ಪದ್ಯ ಭಾಗ ಅದ.
ಹಸಿರು. ಕವಿ ಪರಿಚಯ.
ಯಾವ್ದು ಮಕ್ಕಳೇ?
ಹಸುರು.
ಯಾವ್ದು? ಆ ಹಸುರು ಪದ್ಯವನ್ನ ಹಾಡೋಣ.
ಆತ್ಮ ರಸಪಾನ ಸ್ನಾನದಲ್ಲಿ, ರಸಪಾನ ಸ್ನಾನದಲ್ಲಿ ಹಾಡಿ. ಹಸುರಾಗಸ ರಸಪಾನ ಸ್ನಾನದಲ್ಲಿ, ರಸಪಾನ ಸ್ನಾನದಲ್ಲಿ.
ಹಸಿರು ಗದ್ದೆಯ ಬಯಲು, ಹಸಿರಿನ ಹಸಿರು ಮುಗಿಲು, ಹಸಿರು ಗದ್ದೆಯ ಬಯಲು, ಹಸಿರು ಮನೆ ಹಸಿರು ಕಣಿವೆ ಹಸಿರು ಸಂಜೆ ಬಿಸಿಲು, ಹಸಿರಿನ ಮನೆ ಹಸಿರು ಕಣಿವೆ ಹಸಿರು ಸಂಜೆ ಬಿಸಿಲು,
ನವರಾತ್ರಿಯ ನವರಾತ್ರಿಯ ಈ ಶ್ಯಾಮಲ ಹಸುರಾಗಸ ಹಸಿರ.
ಸೊ ಈಗ ನಾವು ಮೌಲ್ಯಮಾಪನ ಚಟುವಟಿಕೆ ಮಾಡಿದ್ವಿ. ಗೃಹ ಪಾಠವನ್ನ ಕೊಡ್ತೀನಿ ನಿಮ್ಗೆಲ್ಲರಿಗೂ. ಒಂದು ಈ ಪದ್ಯವನ್ನ ಮನೆಯಲ್ಲಿ ಒಂದ್ಸತಿ ಓದ್ಕೊಂಡು ರಾಗಬದ್ಧವಾಗಿ ಹಾಡೋದನ್ನ ಕಲೀರಿ. ಆಮೇಲೆ ನಾಳೆಗೆ ಬರ್ತಾ ನಮ್ಮ ಕನ್ನಡ ಭಾಷೆಗೆ ನಮ್ಮ ದೇಶದಲ್ಲಿ ಅತಿ ಹೆಚ್ಚು ಜ್ಞಾನಪೀಠ ಪ್ರಶಸ್ತಿ ದೊರೆತಿವೆ. ಎಷ್ಟು ದೊರೆತಿವೆ?
ಎಂಟು, ಎಂಟು.
8 ಪ್ರಶಸ್ತಿಗಳು ದೊರೆತಿವೆ. ಆ 8 ಪ್ರಶಸ್ತಿ ವಿಜೇತರ ಭಾವಚಿತ್ರದೊಂದಿಗೆ ಸಂಕ್ಷಿಪ್ತವಾಗಿ ಅವರ ಪರಿಚಯವನ್ನ ಒಂದು ನಿಯೋಜಿತ ಕಾರ್ಯವಾಗಿ ನೀವು ನಾಳೆ ಮಾಡ್ಕೊಂಡ್ ಬರ್ಬೇಕು. ಮಾಡ್ಕೊಂಡ್ ಬರ್ತೀರಲ್ಲ?
Yes, ma'am.
ಎಲ್ಲರಿಗೂ ಧನ್ಯವಾದಗಳು.